ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ಮಹರ್ಷಿ ಚವ್ಯನ ಕಲ್ಯಾಣದ ಪ್ರಸಂಗ ಈ ವಿಡಿಯೋದಲ್ಲಿ. ನೀವು ನನ್ನ ವಿಡಿಯೋಗಳಿಗೆ subscribe ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಭೃಗು ಮಹರ್ಷಿಯ ಮಗನಾದ ಚವ್ಯನು ಘೋರ ತಪಸ್ಸನ್ನು ಮಾಡಲು ಕಾಡಿನಲ್ಲಿ ಕುಳಿತನು. ಕಾಲಾಂತರದಲ್ಲಿ ಅವನ ಸುತ್ತಲೂ ಹುತ್ತ ಬೆಳೆಯಿತು. ಒಂದು ಸಲ ರಾಜ ಶರ್ಯಾತಿ ತನ್ನ ಹೆಂಡತಿಯರೊಡನೆ ಮತ್ತು ಮಗಳು ಸುಕನ್ಯೆ ಜೊತೆಗೆ ವಾಯುವಿಹಾರಕ್ಕೆ ಕಾಡಿಗೆ ಬಂದನು. ಅತ್ಯಂತ ಸುಂದರಿಯಾದ ಸುಕನ್ಯಾ ಸಖಿಯರೊಡನೆ ಆಟವಾಡುತ್ತಾ ಹುತ್ತಿನ ಹತ್ತಿರ ಬಂದಳು. ಹುತ್ತಲಿನ ಒಳಗಿನಿಂದಲೇ ಸುಕನ್ಯೆಯನ್ನು ನೋಡಿ ಅನುರಾಗ ತಪ್ತನಾದನು. ಹುತ್ತದಿಂದ ಹುತ್ತದಿಂದಲೇ ಮಹರ್ಷಿ ಚವ್ಯನ ಆಕೆಯನ್ನು ಹತ್ತಿರಕ್ಕೆ ಕರೆದನು. ಆದರೆ ಆ ಮಾತುಗಳನ್ನು ಸುಕನ್ಯೆಗೆ ಕೇಳಲಿಲ್ಲ. ಆದರೂ ಹುತ್ತಿನ ಒಳಗಿನಿಂದ ಏನೋ ಶಬ್ದ ಕೇಳಿ ಹುತ್ತಿನೊಳಗೆ ನೋಡಿದಳು. ಅಲ್ಲಿ ಮಿರುಮಿರನೆ ಮಿಂಚುವ ತೇಜಸ್ವಿಯಿಂದ ಕೂಡಿದ ಚವ್ಯನ ಋಷಿಗಳ ಕಣ್ಣುಗಳನ್ನು ನೋಡಿದಳು. ಆ ಸುಕನ್ಯೆಯ ಕಣ್ಣುಗಳನ್ನು ಗುರುತಿಸಲಿಲ್ಲ. ಕುತೂಹಲದಿಂದ ಒಂದು ಮುಳ್ಳಿನಿಂದ ಮಹರ್ಷಿಯ ಕಣ್ಣುಗಳನ್ನು ಚುಚ್ಚಿಬಿಟ್ಟಳು. ಮಹರ್ಷಿ ಕೋಪದಿಂದ ಅಲ್ಲಿದ್ದ ಪರಿಚಾರಕರನ್ನು, ಸೈನಿಕರನ್ನು ಸ್ತಂಭೀಭೂತರನ್ನಾಗಿ ಮಾಡಿದನು. ಅವರು ಕಲ್ಲಿನಂತೆ ಸ್ಥಿರವಾದರು. ಈ ವಿಷಯ ತಿಳಿದ ರಾಜನಿಗೆ ಗೊತ್ತಾಯಿತು. ಮಗಳು ಸುಕನ್ಯಾ ಎಲ್ಲ ವಿಷಯಗಳನ್ನು ಹೇಳಿದಳು. ಹುತ್ತಿನೊಳಗೆ ಕಂಡಿದ ಕಂಡಿದ್ದ ಹೊಳೆಯುವ ವಸ್ತುವನ್ನು ಮುಳ್ಳಿಂದ ಚುಚ್ಚಿದ್ದು ಸಹ ಹೇಳಿದ್ದಳು. ರಾಜನು ಹುತ್ತವನ್ನು ಅಗೆದಾಗ ಮಹರ್ಷಿ ಚವ್ಯನು ಹೊರಗೆ ಬಂದನು. ಎದ್ದವನೇ ರಾಜನಿಗೆ ಹೇಳುತ್ತಾನೆ, ರಾಜ, ನೀನು ನಿನ್ನ ಮಗಳನ್ನು ನನ್ನೊಂದಿಗೆ ಮದುವೆ ಮಾಡಿಕೊಡಬೇಕೆಂದು ಆಜ್ಞೆ ಮಾಡುತ್ತೇನೆ ಅಂದನು. ಮಹರ್ಷಿ ಶಾಪದ ಭಯದಿಂದ ವೃದ್ಧನಾದ ಎರಡೂ ಕಣ್ಣುಗಳಿಲ್ಲದ ಚವ್ಯನಿಗೆ ಮದುವೆ ಮಾಡಿಕೊಡುತ್ತಾನೆ. ಸುಕನ್ಯೆ ಸಹ ಒಪ್ಪುತ್ತಾಳೆ. ಮಹಾತ್ಮರಿಂದ ತನಗೆ ಮುಂದೆ ಸುಖ ಸಿಗುತ್ತಿದೆ ಅಂತ ಮನಸ್ಸಿನಲ್ಲಿ ವಿಚಾರ ಮಾಡುತ್ತಾಳೆ. ಮದುವೆಯಾದ ಮೇಲೆ ಇಬ್ಬರೂ ಕಾಡಿಗೆ ಹೊರಟರು. ಒಂದು ದಿವಸ ಸುಕನ್ಯೆ ಸ್ನಾನಕ್ಕೆಂದು ನದಿಗೆ ಹೋಗುತ್ತಾಳೆ. ಅದೇ ದಾರಿಯಲ್ಲಿ ಹೋಗುತ್ತಿದ್ದ ಅಶ್ವಿನಿ ದೇವತೆಗಳು ಸುಕನ್ಯೆಯ ರೂಪಕ್ಕೆ ಮರಳಾಗುತ್ತಾರೆ. ಆಕೆ ಹತ್ತಿರ ಬಂದು ಅನ್ನುತ್ತಾರೆ, ಸುಕನ್ಯಾ, ನೀನು ಜಗತ್ತಿನಲ್ಲಿಯೇ ಸುಂದರಿ. ನಿನ್ನಂಥ ಸುಂದರವಾದ ಯುವಕನೊಡನೆ ಸಂಸಾರ ಮಾಡಬೇಕಾಗಿತ್ತು. ಆದರೆ ಅಂಧನಾದ ವೃದ್ಧನಾದ ಋಷಿಯ ಜೊತೆಗೆ ಇರುವೆ. ನೀನು ಹೂ ಅಂದರೆ ನಮ್ಮಲ್ಲಿ ಒಬ್ಬರನ್ನು ಮದುವೆ ಮಾಡಿಕೊ ಅಂತ ಅನ್ನುತ್ತಾರೆ. ಆದರೆ ಸುಕನ್ಯಾ ಒಪ್ಪುವುದಿಲ್ಲ. ನನ್ನ ಪತಿಯ ಅಂಧನೋ ವೃದ್ಧನೋ ಇರಬಹುದು, ಆದರೆ ಅವರು ತಪೋನಿಷ್ಠರು, ಅವರನ್ನು ನಾನು ಬಿಟ್ಟಿರಲಾರೆ, ನಾನು ಪತಿವ್ರತೆ ಅಂತ ಖಡಾಖಂಡಿತವಾಗಿ ಅಶ್ವಿನಿ ದೇವತೆಗಳಿಗೆ ಹೇಳುತ್ತಾಳೆ. ಇದರಿಂದ ಸಂತೃಪ್ತರಾದ ದೇವತೆಗಳು ಸುಕನ್ಯೆಗೆ ಹೇಳುತ್ತಾರೆ, ನೀನು ನಿನ್ನ ಪತಿಯನ್ನು ಕರೆದುಕೊಂಡು ಬಾ, ಅವರನ್ನು ತರುಣರನ್ನಾಗಿ ಮಾಡುತ್ತೇನೆ ಅಂತ ಅನ್ನುತ್ತಾರೆ. ಸುಕನ್ಯೆ ಚ್ಯವನ ಮುನಿ ಋಷಿಗಳನ್ನು ಕರೆದುಕೊಂಡು ಬರುತ್ತಾಳೆ. ಅಶ್ವಿನಿ ದೇವತೆಗಳು ಚ್ಯವನ ಮಹರ್ಷಿಗಳಿಗೆ ಹತ್ತಿರದ ನೆಲೆಯಲ್ಲಿ ನದಿಯಲ್ಲಿ ಮುಳುಗು ಅಂತ ಹೇಳುತ್ತಾರೆ. ಅದರಂತೆ ಚ್ಯವನ ಋಷಿಗಳು ಋಷಿಗಳು ಮುಳುಗುತ್ತಾರೆ. ನೀರಿನಿಂದ ಎದ್ದ ಕೂಡಲೇ ಅವರು ನವತರುಣರಾಗಿರುತ್ತಾರೆ. ಹೋದ ಕಣ್ಣಿನ ದೃಷ್ಟಿಯೂ ಬಂದಿರುತ್ತದೆ. ದಂಪತಿಗಳು ಅವರನ್ನು ಹರಿಸುತ್ತಾರೆ. ಮಹಾತ್ಮರ ಸನ್ನಿಧಿಯಲ್ಲಿದ್ದರೆ ತಡವಾದರೂ ಕೂಡ ಆತ್ಮ ಸಿಗುತ್ತೆ, ಆತ್ಮಸುಖ ಸಿಗುತ್ತದೆ ಅಂತ ಕಥೆಯ ಸಾರಾಂಶ. ಜೈ ಭಾರತ್.